ಪ್ರಣಾಮಗಳು. ಜಗದೊಡಲಲ್ಲಿ ನಾಡ ಕಟ್ಟಿ ನಾಡಿನೊಡಲಲ್ಲಿ ಜಗದೊಡಲಲ್ಲಿ ನಾಡ ಕಟ್ಟಿ ನಾಡಿನೊಡಲಲ್ಲಿ ಗುಡಿಯ ಕಟ್ಟಿ ಗುಡಿಯೊಡಲಲ್ಲಿ ಮೂರ್ತಿಯನ್ನಿಟ್ಟು ದೇವರನ್ನು ಆರಾಧಿಸುವ ದೈವವೇ ನಾಡ ಕಟ್ಟಲು, ನಾಡಿನೊಳ ಗುಡಿಯ ಕಟ್ಟಲು, ಗುಡಿಯೊಳಗೆ ಮೂರ್ತಿಯನ್ನು ಇಡಲು ಸ್ವಾತಂತ್ರ್ಯ ಕೊಟ್ಟವರು ಯಾರು? ಸ್ವಾತಂತ್ರ್ಯದ ಹಣತೆ ಹಚ್ಚಿದವರು ಯಾರು? ಹಣತೆಗೆ ತೈಲ ಎರೆದವರು ಯಾರು? ಸಾಮಾನ್ಯ ಶಕ ಹದಿನಾಲ್ಕುನೂರರಲ್ಲಿ ಕಾಲಿಟ್ಟ ಫಿರಂಗಿಗಳು ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ನಮ್ಮನ್ನು, ನಮ್ಮ ದೇಶವನ್ನು ಆಳಿದ್ದು ನಿಜಕ್ಕೂ ದುರದೃಷ್ಟಕರ. ಸುಮಾರು ಎಂಟುನೂರು ವರ್ಷಗಳ ಕಾಲ ಭಾರತದ ಇತಿಹಾಸ ಸಾಕಷ್ಟು ಏಳು ಬೀಳುಗಳನ್ನು ಕಂಡು, ನೋವು, ಅವಮಾನ, ನಿಂದನೆ, ಗುಲಾಮಗಿರಿ, ದಾಸ್ಯತ್ವದ ಅನುಭವಗಳನ್ನುಂಡು ಎದ್ದು ನಿಂತಿದ್ದು ಆಶ್ಚರ್ಯವೇ ಸರಿ. ಉಳ್ಳಾಲದ ಅಬ್ಬಕ್ಕ, ಕಿತ್ತೂರು ರಾಣಿ ಚೆನ್ನಮ್ಮ, ಟಿಪ್ಪು ಸುಲ್ತಾನ್, ಹೈದರಾಲಿ, ಮರಾಠರು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕುನ್ವರ್ ಸಿಂಗ್, ಮಂಗಲ್ ಪಾಂಡೆ ಸಿಂಗ್ ಮಂಗಲ್ ಪಾಂಡೆ ಅಂತ ಅಪ್ಪಟ ಸ್ವಾಭಿಮಾನಿಗಳು, ಸ್ವತಂತ್ರದ ಕಲ್ಪನೆಗೆ ಕಿಚ್ಚು ಹಚ್ಚಿದ ವೀರಕಲಿಗಳು. ಅವರ ಆತ್ಮ ನಮ್ಮ ಮನದಲ್ಲಿ ಸದಾ ಆರಾಧಿಸುತ್ತದೆ. ಅವರು ಬ್ರಿಟಿಷರ ವಿರುದ್ಧ ಸಿಡಿದೆದ್ದ ರೀತಿ, ಹೋರಾಡಿದ ರೀತಿ, ಬ್ರಿಟಿಷರ ಗುಂಡಿನ ಶಬ್ದಕ್ಕೆ ಹೆದರದೆ ಎದೆ ಉಬ್ಬಿಸಿ ನಿಂತ ಸ್ವಾಭಿಮಾನ, ಶೌರ್ಯ ನಮಗೆ ಯಾವಾಗಲೂ ಪ್ರೇರಣೆಯೇ ಸರಿ. ಬ್ರಿಟಿಷರು ಒಡೆದು ಆಳುವ ನೀತಿ, ದುರಾಕ್ರಮದ ರೀತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಮದುವೆ ಸಮಾರಂಭದಲ್ಲಿ ಜನ ಸೇರುವಂತಿಲ್ಲ, ಶಸ್ತ್ರಾಸ್ತ್ರ ಹೊಂದುವಂತಿಲ್ಲ, I C S ಪರೀಕ್ಷೆ ಬರೆಯುವಂತಿಲ್ಲ, ಎಂಥ ಹೀನ ಕಾನೂನುಗಳು! ಮನುಷ್ಯ ಮನುಷ್ಯನ ಮೇಲೆ ಹೇರುವಂತ ಇಂಥ ಕಾನೂನುಗಳಿಗೆ ಗುಲಾಮಗಿರಿ ಎಂದರೆ ಮತ್ತೇನು ಅನ್ನುವುದು? ಧಿಕ್ಕಾರವಿರಲಿ ಅವರ ಆಡಳಿತದ ನಿಯಮಗಳಿಗೆ, ಧಿಕ್ಕಾರವಿರಲಿ ಅವರ ಕುತಂತ್ರಗಳಿಗೆ, ಧಿಕ್ಕಾರವಿರಲಿ ಅವರ ರೀತಿ ನೀತಿಗಳಿಗೆ. ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು ಕಾಣುವ ಆಕ್ರಮಣ, ಅನ್ಯಾಯ, ಅಧಿಕಾರಶಾಹಿ ಆ ಬ್ರಿಟಿಷರಲ್ಲಿ. ನಮ್ಮನ್ನು ಆ ಬ್ರಿಟಿಷರು ಅವಿವೇಕಿಗಳು, ದುರ್ಬಲರು, ಗುಲಾಮರೆಂದೆಲ್ಲ ಭಾವಿಸಿದರು ಭಾವಿಸಿದ್ದರು. ಆದರೆ ಈಗ ಅವರ ತಾಯ್ನಾಡಾದ ಇಂಗ್ಲೆಂಡ್ ಅನ್ನು ನಮ್ಮ ಭಾರತೀಯ ಸಂಜಾತನಾದ ರಿಷಿ ಸುನಕ್ ಅವರು ಇಂಗ್ಲೆಂಡಿನ ಪದ ಪ್ರಧಾನಿಯಾಗಿ ಆಳುತ್ತಿದ್ದಾರೆ ಇಷ್ಟ್ ಆಳಿದ್ದಾರೆ. ಇಷ್ಟು ಸಾಕಲ್ಲವೇ ಕಾಲ ತಿರುಗಿ ಬರೋಕೆ? ಅವಿವೇಕಿಗಳು ವಿವೇಕಿಗಳನ್ನು ಆಳುವ ಕಾಲ ಬಂದೇ ಬರುತ್ತದೆ. ರಿಷಿ ಸುನಕ್ ಅವರಿಗೆ ನಮ್ಮೆಲ್ಲರ ಕೋಟಿ ಕೋಟಿ ನಮನಗಳು. ಭಾರತಾಂಬೆಯ ಪಾವಿತ್ರ್ಯತೆ, ಸ್ವತಂತ್ರ ದರ್ಪಣಕ್ಕೆ ತಮ್ಮ ಮನ, ಮನೆ, ಪ್ರಾಣವನ್ನೇ ಅರ್ಪಿಸಿದ ಸಾವಿರಾರು ಹುತಾತ್ಮ ವೀರರಿಗೆ, ಯೋಧರಿಗೆ, ಕ್ರಾಂತಿಯುತರಿಗೆ ನಮ್ಮ ಉಸಿರಿರುವ ತನಕ ಋಣಿಯಾಗಿರೋಣ. ಸತ್ಯದ ಭಾರತಕ್ಕೆ ವಿಶ್ವಗುರುವಾಗುವ ಸಾಧ್ಯತೆವಿದೆ. ಪಾಕಿಗಳ ಆಕ್ರಮಣ, ಚೀನಾದ ದುರಾಕ್ರಮಣ ದೂರವಾಗಿದೆ. ಸೊ- ಕುತಂತ್ರ ಆಡಳಿತದಿಂದ, ಕೆಂಪು ಮೂತಿ ಫಿರಂಗಿಗಳಿಂದ ನಮಗೆ ಈಗ ಮುಕ್ತಿ ಸಿಕ್ಕಿದೆ. ಸ- ಸ್ವತಂತ್ರ ದೇಶ, ಸಾರ್ವಭೌಮ ರಾಷ್ಟ್ರ, ಶ್ರೀಮಂತ ಸಂವಿಧಾನ ನಮ್ಮ ಭಾರತ. ನಾನು ಭಾರತೀಯ ಎಂದು ಹೆಮ್ಮೆಯಿಂದ ಹೇಳುತ್ತೇನೆ ಎಂದು ಹೇಳುತ್ತಾ ನನ್ನ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.